ಸರ್ವರಿಗೂ ಶರಣ ಶರಣಾರ್ಥಿಗಳು. ಗುರುಭ್ಯೋ ನಮಃ. ಸಹಸ್ರಾರದಳ ನೇತ್ರಂ ಭಾವೈಕ್ಯಂ ಪರಿಪೂರ್ಣ ದದಗ್ನಿಗೆ ಶಾಸ್ತ್ರ ವಿಶಾರದಂ ತತ್ವಸಿಂಧೂರಹೋ ಪಂಚಾಗ್ನಿಗೆ ಆತ್ಮಾವಲೋಕನಂ ದಕ್ಷಿಣಾಯಣಿ ಸನಾತನಿ ಶಾಸ್ತ್ರಹೋ ಪಿತೃತರ್ಪಣ ವಿಧಿ ವಿಲಾಸಹೋ ನಮಃ. ನೋಡಿ, ಈ ಮಹಾಲಯ ಅಮಾವಾಸ್ಯೆ ಅಂತಕ್ಕದ್ದು ಪ್ರತಿ ವರ್ಷದಲ್ಲೂ ಕೂಡ ದಕ್ಷಿಣಾಯನ ಕಾಲದಲ್ಲಿ ಬರುತ್ತೆ. ಒಂದೊಂದು ಅಮಾವಾಸ್ಯೆಗಳ ಒಂದು ವಿಶಿಷ್ಟತೆ ಇರುತ್ತೆ. ಒಂದು ವರ್ಷದಲ್ಲಿ 12 ಅಮಾವಾಸ್ಯೆಗಳು, 12 ಅಮಾವಾಸ್ಯೆಗಳಲ್ಲೂ ಕೂಡ ಒಂದೊಂದು ಅಮಾವಾಸ್ಯೆಗಳ ವಿಶಿಷ್ಟತೆಗಳಿರುತ್ತೆ. ಮಹಾಲಯ ಅಮಾವಾಸ್ಯೆಯು ಕೂಡ ದಕ್ಷಿಣಾಯಣದ ಆಶ್ವಯುಜ ಮಾಸದ ಈ ಸುಸಂದರ್ಭದಲ್ಲಿ ಬರುತ್ತೆ. ಕೃಷ್ಣ ಪಕ್ಷದಿಂದ ಪ್ರಾರಂಭವಾಗುತ್ತೆ, ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ 15 ದಿವಸಗಳ ಕಾಲ. ಸಾವಿರಾರು ವರ್ಷಗಳ ಇತಿಹಾಸ ಉಳತಕ್ಕಂಥದ್ದು ಮತ್ತು ಪ್ರಾಮಾಣಿಕ ಚಿತ್ತದ್ವಯ ಅಮೃತಾತಿತ್ವ ಸಿಂಧುಗಾಮಿ ಆತ್ಮಾವಲೋಕನಂ ಚಾರಿತ್ರ ಇದೆಲ್ಲವೂ ಕೂಡ ಪಿತೃತರ್ಪಣಗಳು. ಒಂದೊಂದು ಸಂಧ್ಯಾ ವಂದನೆ ಮಾಡ್ತಕ್ಕಂತಹ ಸುಸಂದರ್ಭದಲ್ಲೂ ಕೂಡ ಪಿತೃದೇವತೆಗಳು ಯಾವತ್ತು ಶುಭವಾಗುತ್ತೋ, ಪಿತೃದೇವತೆಗಳಿಗೆ ಯಾವತ್ತು ನಾವು ಆಯುಷ್ಯನ್ನ ಕೊಡ್ತೀವೋ, ಪಿತೃದೇವತೆಗಳನ್ನು ಯಾವಾಗ ನಾವು ಸಂತೋಷವಾಗಿ ಕಾಣ್ತೀವೋ, ಇದು ಆರೋಗ್ಯ, ಆಯುಷ್ಯು, ಧನ, ಧಾನ್ಯ, ಸಿರಿ ಸಂಪತ್ತುಗಳು ಒದಗುವುದೆಂದು ಅನೇಕ ಪುರಾಣ ಕೀರ್ತನೆಗಳು, ಸನಾತನೆಯ ಶಕ್ತಿಗಳ ಹಿರಿಯವರು ಹಾಕಿಕೊಟ್ಟಂತಹ ಅಚ್ಚುಗಟ್ಟಿನ ವ್ಯಾಖ್ಯಾನ ಸೂತ್ರಗಳು. ನಾವೆಲ್ಲರೂ ಕೂಡ ತಿಳಿಯುವುದಾದರೆ, ಪ್ರಕೃತಿ ಎಲ್ಲರಿಗೂ ಕೂಡ 84 ಲಕ್ಷ ಜೀವಕೋಟಿಗಳಿಗೂ ಕೂಡ ಅಪೂರ್ವ ಪೂರ್ವದಲ್ಲಿರ್ತಕ್ಕಂಥದ್ದು, ಪೂರ್ವ ಸಂಕೇತ. ಪ್ರಕೃತಿಯೇ ದೇವರು ಎಂಬತಕ್ಕಂತಹ ಅವನಿಯನ್ನು ನಮ್ಮ ಭಾರತೀಯ ಸಂಪ್ರದಾಯ ಮಾನವ 84 ಲಕ್ಷ ಜೀವಕೋಟಿಗಳಲ್ಲಿ ಅತ್ಯುತ್ತಮವಾಗಿರ್ತಕ್ಕಂತಹ ಈ ಮಾನವ ಧರ್ಮವನ್ನು ನಾವು ಯೋಚಿಸುವುದೇ ಆದರೆ 84 ಲಕ್ಷ ಜೀವಕೋಟಿಗಳಿಗೂ ಅಪರೂಪವಾಗಿರ್ತಕ್ಕಂತಹ ಈ ಮನುಷ್ಯ ಜನ್ಮ. ಆದರೆ ಎಲ್ಲ ಒಂದು ಕಡೆ ಪ್ರಕೃತಿ ದೇವರು, ಪ್ರಕೃತಿಯನ್ನು ನಾವು ಪ್ರತಿ ಕ್ಷಣ ನಿಮಿಷದಲ್ಲೂ ಕೂಡ ನಾವು ಸವಿತೀವಿ. ಗಾಳಿ, ಬೆಳಕು, ನೀರು, ಆಕಾಶ ಮತ್ತು ಭೂಮಿ. ಪಂಚಭೂತಾತ್ಮಕ ಮಿಚ್ಚ ಜ್ಞಾನೇಶ ಸಿಂಧೂ ಲಲಾಟಕಂ ಪಶುವಂ ಭಾಗೇಶೋ ಎಂಬತಕ್ಕಂತಹ ಅರ್ಥದಂತೆ. ಆದರೆ ಪಿತೃದರ್ಪಣಗಳು ವಿಶೇಷವಾಗಿ ಪ್ರತಿ ಅಮಾವಾಸ್ಯೆಯೂ ಕೂಡ ಪಿತೃಗಳಿಗೆ ತರ್ಪಣವನ್ನು ಕೊಡ್ತಕ್ಕಂಥದ್ದು, ಶ್ರಾದ್ದ ಕೊಡ್ತಕ್ಕಂಥದ್ದು ವಿಶೇಷವಾಗಿ ನಮ್ಮ ಭರತಖಂಡದಲ್ಲಿ ಹಿಂದಿನಿಂದಲೂ ನಡೆದು ಬಂದಿರತಕ್ಕಂತಹ ಆದಿ.
ಆದರೆ ಈ ಕೃಷ್ಣ ಪಕ್ಷದ 15 ದಿವಸವೂ ಕೂಡ ಶ್ರದ್ಧವನ್ನು ಪಿತೃಗಳಿಗೆ ನಾವು ಅರ್ಪಣೆ ಮಾಡ್ತೀವಿ. ನಾವು ವಿಶೇಷವಾಗಿ ಗೋಕರ್ಣದಲ್ಲಿ, ಶ್ರೀರಂಗಪಟ್ಟಣದಲ್ಲಿ ಅನೇಕ ಏನು ಹಿಂದಿನಿಂದ ನಡೆದುಕೊಂಡು ಬಂದಿರತಕ್ಕಂತಹ ಸ್ಥಾನದಲ್ಲಿ ನಡೆಸ್ಕೊಂಡು ಬರ್ತಾ ಇರುತ್ತೆ. ಇದು ವಿಶೇಷತೆ ಏನಂದರೆ ನೋಡಿ, ಯಾವಾಗಲೂ ಕೂಡ ನಮಗೆ ಆತ್ಮಾವಲೋಕನದಲ್ಲಿ ಜಾಗೃತಂ ಸ್ವಪ್ನಂ ತುರಿಯ ತುರಿಯಂತರಕು ಅಷ್ಟು ವಿಶೇಷವಾಗಿ ಹೇಳಬಹುದು. ಜಾಗೃತ ಅಂದ್ರೇನು, ಸ್ವಪ್ನ ಅಂದ್ರೇನು, ತುರಿಯ ತುರಿಯಂತರಕು. ಋಗ್ವೇದ, ಯಜುರ್ವೇದ, ಸಾಮರ್ವೇದ, ಅಥರ್ವರ್ಣ ವೇದಗಳು, ಜ್ಞಾನಕೋಶ ಪದವಿಗಳು ಪ್ರಕೃತಿಯ ಪಾರದರ್ಶಕವಾಗಿರ್ತಕ್ಕಂಥ ನಿಘಂಟಿನ ವ್ಯಾಖ್ಯಾನದ ಸೂತ್ರದ ಅಡಿಪಾಯಗಳ ಅಂಕುಶಾರ್ಪಣೆಗಳ ಜ್ಞಾನ ಸಿಂಧುಗಳು. ನಾವೆಲ್ಲರೂ ಕೂಡ ಯೋಚಿಸಬೇಕಾಗತ್ತೆ, ಅಷ್ಟು ಜನರಲ್ಲಿ ಪಿತೃಪಕ್ಷವನ್ನು ಮಾಡದಿಲ್ಲದ್ರೆ ಏನಾಗುತ್ತೆ? ಆ ಪಿತೃಪಕ್ಷವನ್ನು ಏಕೆ ಮಾಡಬೇಕು? ಆಗಿದ್ದ ಪಕ್ಷದಲ್ಲಿ ಪಿತೃಪಕ್ಷವನ್ನು ನಾವು ಸುಮ್ಮನೆ ಎಡೆ ಹಾಕಿದ ಕ್ಷಣಕ್ಕೆ ಪಿತೃಗಳು ಬಂದು ಅದನ್ನು ಸೇವನೆ ಮಾಡ್ಕೊಂಡು ಹೊರಟೋಗ್ತಾರ? ಒಬ್ಬರೊಬ್ಬರ ಅಭಿಪ್ರಾಯಗಳು ಅದು ಇರಬೇಕು. ನೋಡಿ, ಜಗತ್ತಿನ ವ್ಯಾಪಕ ಸೃಷ್ಟಿಯಲ್ಲಿ 18 ಯುಗಗಳು, ಚತುಷ್ಪಾದ ಶಕ್ತಿಗಳು, ಅಣುರೇಣಂ ತೃಣ ಕಾಷ್ಟಗಳ ಸಂಜೀವಿನಿ, ರಸಸಾರ ಸಿಂಧು ದರ್ಪಣಗಳಲ್ಲಿ ನೋಡಿ ಒಂದು ಉತ್ತಮ, ಮಧ್ಯಮ, ಅಧಮ ಎಂಬತಕ್ಕಂಥ ತ್ರಿಕರಣಗಳು, ರಜೋಸತ್ವ ತಮೋಗುಣಗಳು. ಇದು ಪ್ರಕೃತಿಯ ಮೂಲ ಕರ್ತೃತ್ವ. ನಾವು ಅದಕ್ಕೆ ಯಾರು ಕೂಡ ಒಬ್ಬರೊಬ್ಬರು ಏನೋ ಹೇಳ್ತಾ ಇದ್ದಾರೆ ಎನ್ನುವಂತಹ ಒಂಗೂಜಗಳ ಮನಸ್ಸಿಗೆ ಹೋಗಬಾರದು. ಪ್ರಕೃತಿಯ ನಿಯಮ ನಿಘಂಟಿನ ತಾತ ಮುತ್ತಾಂತಿರ ಕಾಲದಿಂದ ನಡೆದುಕೊಂಡು ಬಂದಿರತಕ್ಕಂಥ ಪ್ರಾತಿನಿಧಿಯ ಸೂತ್ರದಲ್ಲಿ, ಪೂರ್ವವಿಧಿಯ ಸೂತ್ರದಲ್ಲಿ ನಾವೆಲ್ಲರೂ ಹೋಗಬೇಕಾಗುತ್ತೆ, ಭಾಜನರಾಗಬೇಕಾಗುತ್ತೆ. ಆದರೆ ಶಾಸ್ತ್ರ ಹೇಳುತ್ತೆ, ಆಗಿದ್ದರ ಪಕ್ಷದಲ್ಲಿ ಈ ಪಿತೃ ದೇವತೆಗಳಿಗೆ ಶುದ್ಧ ಆಗಲಿಲ್ಲ ಅಂದರೆ ಏನಾಗುತ್ತೆ ಎನ್ನುವಂಥ ಒಬ್ಬೊಬ್ಬ ಅಭಿಪ್ರಾಯದಂತೆ ನಾವು ಹೋಗಬಾರ್ದು. ಏಕೆಂದರೆ ಪ್ರಕೃತಿ ಸನಾತನ ಶಾಸ್ತ್ರ ವಿಶೂರದ ತತ್ವಸಿಂಧೂರಗಳಲ್ಲಿ ಚೌಷಷ್ಟಿ ಅಂದರೆ 64 ವಿದ್ಯೆಗಳ ಪರಂಗತ ಶಿಖೋಮಣಿಗಳು ಈ ಜಗತ್ತಿಗೆ ಒಂದು ಕೊಡುಗೆಯನ್ನು ಕೊಟ್ಟೋಗಿದ್ದಾರೆ. ಆ ಪಾರದರ್ಶಕದಲ್ಲಿ ನಾವು ಅವರ ಆದರ್ಶದಲ್ಲಿ ನಡೆಯುವಂಥದ್ದು ನಮ್ಮ ಭಾರತೀಯ ಸಂಪ್ರದಾಯದ ಸರ್ವ ಮಾನವ ಧರ್ಮದ ಶುಭ ಸ್ಥಾನಗಳು. ಹಾಗಾಗಿ ಪಿತೃದೋಷ ಹೇಗೆ ಬರುತ್ತೆ, ಪಿತೃದೋಷದಿಂದ ಏನೆಲ್ಲ ತೊಂದರೆ ಬರುತ್ತೆ ಎನ್ನುವ ನನ್ನ ನಿಘಂಟನ್ನು ನಾವು ಹೇಳಬೇಕಾಗುತ್ತೆ. ನೋಡು, ಈ ಪ್ರಕೃತಿಯಲ್ಲಿ ಹುಟ್ಟಿದ ನಂತರ ಜೀವಕೋಟಿಗಳು ಒಂದೊಂದು ಬಯಕೆ ಇರುತ್ತೆ. ಎಲ್ಲರೂ ಕೂಡ ಒಂದೇ ಭಾವನೆಗಳಲ್ಲಿ ಜನಿಸುವುದಕ್ಕೆ ಸಾಧ್ಯವಿಲ್ಲ. 27 ನಕ್ಷತ್ರಗಳಿರುತ್ತೆ. ಆ ನಕ್ಷತ್ರದ ಅಡಿಪಾಯದ ಆದಿಜ್ಞತೆಯ ಪ್ರಾತಿಜ್ಞತೆಯ ಸಂಸ್ಕಾರದಲ್ಲಿ ನಾವೆಲ್ಲರೂ ಕೂಡ ಜನನವಾಗಿರ್ತೀವಿ. ಆ ನಕ್ಷತ್ರದ ಗುಡಿಗುಟ್ಟಿಗಳ ನಿಟ್ಟೇನಿರುತ್ತೋ ಅದರಂತೆ ಜಗತ್ತು ಬೆಳೆಯುತ್ತಾ ಇರುತ್ತೆ. ಹಾಗೆಯೇ ಆತ್ಮಗಳು ನೋಡಿ, ಈ ಆತ್ಮ ಈ ದೇಹವನ್ನು ಬಿಟ್ಟಾಗ, ಅಂದರೆ ಪ್ರಕೃತಿಯಲ್ಲಿ ಹುಟ್ಟಿ ಪ್ರಕೃತಿಯಲ್ಲಿ ಸಾವನ್ನು ಕಂಡಾಗ, ಪ್ರಾಕೃತಿಯ ಸಾವಿಗಿಂತ ವಸ್ತು ಅಪಯಶಸ್ಸು ಬರುತ್ತೆ ಮತ್ತು ಮಧ್ಯಸ್ಥಾನದಲ್ಲಿ ಸತ್ತೋಗ್ತಕ್ಕಂಥದ್ದು ಅಪಮೃತ್ಯು ಅಂತ ನಾವು ಕರಿತೀವಿ. ಈ ಅಪಮೃತ್ಯುವು ಬಂದಾಗ ಏನಾಗಿರುತ್ತೆ, ಅಪಮೃತ್ಯುಗಳ ಆತ್ಮ ಏನಾಗಿರುತ್ತೆ ಮತ್ತು ಪ್ರಕೃತಿಯಲ್ಲಿ ಒಟ್ಟಿ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಶ್ರಮ ಚತುರಾಶ್ರಮಗಳನ್ನು ಕಂಡು ಪ್ರಕೃತಿಯಲ್ಲಿ ಲೀನವಾಗಿರ್ತಕ್ಕಂಥ ಆತ್ಮಕ್ಕೆ ಏನು ಶೋಭೆ ಇರುತ್ತೆ ಎನ್ನುವುದನ್ನು ಅನೇಕ ಸುಸಂಗೃತ, ಜ್ಞಾತಕ ಮತ್ತು ವಿದರ್ಭೋ ಮತ್ತು ಯಮತಜ್ಞ ವಿಧಿವಿಲಾಸ ಅಂತಹ ಗ್ರಂಥಪರ್ಣಗಳಲ್ಲಿ ವಿಸ್ತಾರವಾಗಿ ಕೊಟ್ಟಿದ್ದಾರೆ. ಅದನ್ನು ಹೇಳಬೇಕಾದ್ರೆ ನಾವು 4 ಗಂಟೆ ಒಂದೊಂದು ವಿಚಾರ ತಿಳಿಸ್ಬೇಕಾದ್ರೆ 4 ಗಂಟೆಗಳು ಬೇಕಾಗುತ್ತೆ. ಅದನ್ನು ಸಣ್ಣದಾಗಿ ಸಂಕ್ಷಿಪ್ತವಾಗಿ ಹೇಳುವುದೇ ಆದರೆ, ಪ್ರಕೃತಿ ನೋಡಿ, ಒಂದು ಮಗು ಹುಟ್ಟುತ್ತೆ, ಮಗು ಎಲ್ಲ ಅವಯವ ಕೃತಿಗಳನ್ನು ಒಳಗೊಂಡಿರುತ್ತೆ, ರಕ್ತ ಪರಿಚಲನೆ ಇರುತ್ತೆ, ಜ್ಞಾನಕೋಶಗಳ ಸಿಂಧೂರುಗಳಿರುತ್ತೆ, ಲಲಾಟ ಪುಷ್ಪಗಳಿರುತ್ತೆ. ಆದರೂ ಮಗುವಿಗೆ ಅದರ ಆಲೋಚನೆ ಇರುತ್ತೆ, ಎಲ್ಲ ಶಕ್ತಿಗಳಿರುತ್ತೆ, ಪಂಚಭೂತಗಳಿರುತ್ತೆ, ಎಲ್ಲ ಇರುತ್ತೆ. ಅದು ದೇವರಿಗೆ ಸಮಾನ ಅಂತ ಹೇಳ್ತಾರೆ. ಮಗುವನ್ನು ದೇವರು ಸಮಾನ. ಏತಕ್ಕೋಸ್ಕರವಾಗಿ ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರ ಅರಿಷಡ್ಯ ವರ್ಗಗಳು ಅದಕ್ಕೂ ಗೊತ್ತಿರುವುದಿಲ್ಲ. ಆಟ ಪಾಠಗಳನ್ನು ಹಾಕ್ಕೊಂಡು ಮತ್ತು ಪ್ರಾಕೃತಿಯ ಸೊಬಗನ್ನು ನೋಡುತ್ತಾ ಅದು ಬೆಳೆಯುತ್ತೆ. ಬೆಳೆದ ನಂತರದಲ್ಲಿ ಅದು ಆ ಪ್ರಾಕೃತಿ ವಿಭಾಗದಂತೆ ಪ್ರಕೃತಿಗೆ ಬಂದು ಇಲ್ಲಿನ ಸಾಮಾಜಿಕ ಅನೇಕ ಆಗುಹೋಗುಗಳ ಕರ್ತವ್ಯಗಳಲ್ಲಿ ಸಿಲುಕಿ ಏನು ಮಾಡುತ್ತೆ, ಅರಿಷಡ್ವರ್ಗಗಳಿಗೆ ಸಿಕ್ಕಿ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸ್ಕೊಂಡು ಹೋಗುತ್ತೆ. ಭಾವನೆಗಳ ಮುಖಾಂತರವಾಗಿ ಏನು ಮಾಡುತ್ತೆ, ಮತ್ತೇನಾದರೂ ಅರಿಷಡ್ವರ್ಗಗಳು ವಿಪರೀತವಾಗಿರ್ತಕ್ಕಂತಹ ಏನಾದರೂ ಇವತ್ತು 30 ವರ್ಷ, 40 ವರ್ಷ ಅಥವಾ 50 ವರ್ಷ, 60 ವರ್ಷಕ್ಕೆ ಸಾವಾಗಿರುತ್ತೆ ಅಂತ ತಿಳಿದುಕೊಳ್ಳಿ. ಅವರ ಭಾವನೆಯ ಅಭಿರುಚಿಯ ಪಕ್ವನ್ನಗಳ ಶ್ರೇಣಿಗಳ ಮುಖಾಂತರವಾಗಿ ಆತ್ಮಾವಲೋಕನದಲ್ಲಿ ಒಂದು ಶಕ್ತಿ ಇರುತ್ತೆ. ಅದು ಏನು ಮಾಡುತ್ತೆ, ಆಸೆ ಆಕಾಂಕ್ಷೆಗಳಿಗೆ ಗುರಿಯಾಗಿದ್ದಾಗ ಆತ್ಮ ಎಲ್ಲಿದೆ, ಹಾಗಾದ್ರೆ ಆತ್ಮ ಬಂದಾಕ್ಷಣಕ್ಕೆ ಏನಾಗುತ್ತೆ ಅಂತ ತಾವೆಲ್ಲರೂ ಕೂಡ ವಿಚಾರ ಮಾಡಬಹುದು. ಆತ್ಮಕ್ಕೆ ಅದರದೇ ಆದಂತಹ ಒಂದು ಶಕ್ತಿಯನ್ನು ಒಳಗೊಂಡಿರುತ್ತೆ. ಅದಕ್ಕೆ ಸೂತ್ರ ಗಮಾಗನಮ ಸುಸಂಯ ಬ್ರಹ್ಮಕೂಟ ಲಲಾಟಕೋ ಆಗ್ನೇಯಂ ಸ್ವಸ್ತಕ್ತಿ ಸ್ಥಾನೇಶು ಮೂಲಾಧಾರಂ ಚಕ್ರಹು ಅಂತ. ಮೂಲಾಧಾರದಿಂದ ಆಗ್ನೇಯ ಮತ್ತು ಸಹಸ್ರ ಚಕ್ರದವರೆಗೂ ಒಂದು ಅದರದೇ ಆದಂತಹ ಶಕ್ತಿಯನ್ನು ಒಳಗೊಂಡಿದೆ. ಪ್ರಕೃತಿಯಲ್ಲೂ 6000 ಸೌರಮಂಡಲಗಳಿಗೂ ಅದರದೇ ಆದಂತಹ ಒಂದು ಶಕ್ತಿಯನ್ನು ಒಳಗೊಂಡಿದೆ. ಆಗಿದ್ದ ಪಕ್ಷದಲ್ಲಿ ಯಾವುದೋ ಒಂದು ಆಸಾ ಆಕಾಂಕ್ಷೆಗಳಲ್ಲಿ ಭೋಗದಲ್ಲೋ, ಯೋಗದಲ್ಲೋ, ಧನದಲ್ಲೋ ಅಥವಾ ಅನೇಕ ಅಂಕುಶಾರ್ಪಣಗಳ ಮನಸ್ಸಿನಿಂದ ಇದ್ದಂತಹ ಸಂದರ್ಭದಲ್ಲಿ ಆ ಭಾವನೆಯಿಂದ ಹೇಗೆ ಸತ್ತಿರುತ್ತೋ ಆ ಭಾವಗಳು ಪ್ರಕೃತಿಯ ಪರಿಸರದಲ್ಲಿ ಈ ಪ್ರಕೃತಿಯಲ್ಲಿ ಲೀನವಾದಾಗ ಯಾವತ್ತೂ ಕೂಡ ಆತ್ಮಕ್ಕೆ ಸಾವಿಲ್ಲ. ಇದೊಂದು ಚಿರಾಯು. ದೇಹಕ್ಕೆ ಸಾವಿರುತ್ತೆ, ಪಂಚಭೂತಗಳಲ್ಲಿ ಲೀನವಾಗುತ್ತೆ, ಆದರೆ ಆತ್ಮಕ್ಕೆ ಸಾವಿರುವುದಿಲ್ಲ. ಆತ್ಮ ಎಲ್ಲಿದೆ ಅಂತ ನಿಮಗೆ ಯಾರಿಗೂ ಕಣ್ಣಿಗೆ ಕಾಣುವುದಿಲ್ಲ. ಗಾಳಿ ಹೇಗಾದರೂ ಕಾಣುತ್ತಾ? ನಿಮಗೆ ಕಾಣುವುದಿಲ್ಲ. ನಾವು ಬಟ್ಟೆಯನ್ನು ತೆಗೆದುಕೊಂಡು ಬೀಸಣಿಗೆ ಮಾಡಿದಾಗ ಗಾಳಿ ನಮಗೆ ಅವೇ ಹೊಡೆಯುತ್ತೆ. ನಮ್ಮ ರೆಟಿನಕ್ಕೆ ನಿಮ್ನ ಮಸೂರ ಮತ್ತು ಪೀನ ಮಸೂರಗಳು, ನಮ್ಮ ಕಣ್ಣಿನಲ್ಲಿರ್ತಕ್ಕಂಥ ಏನು ರೆಟಿನ ಇದೆಯಲ್ಲ, ಸೂಕ್ಷ್ಮ ತರಂಗಗಳ ರೇಡಿಯೇಷನ್ಗೆ ಕಾಣುವುದಿಲ್ಲ ಆತ್ಮಗಳು.
ಆದರೆ ಆತ್ಮ ಪ್ರಾಕೃತಿಯಲ್ಲಿ ಅಂದರೆ ವಾಯು ಅಥವಾ ಸಿಂಧೂರಗಳಲ್ಲಿ ಲೀನವಾಗಿರುತ್ತದೆ, ಇರುತ್ತೆ. ಅದರ ಭಾವನೆಗಳನ್ನು ತೀರಿಸಿಕೊಳ್ಳುವುದಕ್ಕೋಸ್ಕರವಾಗಿ ಭೂತ, ಪ್ರೇತ, ಪಿಶಾಚಿ, ಶಾಕಿನಿ, ಡಾಕಿನಿ, ಕಿಂಕಿನಿ, ಕಲಹಪ್ರಿಯ, ಕುಸ್ತಿಕ, ಕುಲಂಬೆಡ್ಡು ಅಂತಹ ಅನೇಕ ಆತ್ಮಾವಲೋಕನದ ಅಭಿಪ್ರಾಯವಾಗುತ್ತೆ. ಅಂದರೆ ಬಾಂಧವ್ಯಗಳನ್ನು ಇಟ್ಟುಕೊಂಡಿರುತ್ತೆ. ಯಾವಾಗ ಭಾವ ಮತ್ತು ಭಕ್ತಿಗಳ ಮಿಲನದಲ್ಲಿ ವ್ಯತ್ಯಾಸವಾಗುತ್ತೋ ಅದು ಬೇರೆಯವರ ರೀತಿಯಲ್ಲಿ ಒಂದೊಂದು ಆತ್ಮವು ಆಯಾಯ ಕಾಲಘಟ್ಟದಲ್ಲಿ ಯಾರೋ ತೊಂದರೆ ಕೊಟ್ಟಿರ್ತಾರೆ, ಆಸ್ತಿ ಕಬಳಿಕೆ ಮಾಡಿರ್ತಾರೆ, ಇನ್ನೊಂದು ತೊಂದರೆ ಕೊಟ್ಟಿರ್ತಾರೆ. ಬೇರೆ ಮುಖಾಂತರವಾಗಿ ಅದಕ್ಕೆ ಒಂದು ದೇಹ ಬೇಕು. ಆ ದೇಹ ಯಾರ ಮುಖಾಂತರವಾಗಿ ಹೋಗುತ್ತಂತ ನಮಗೆ ಯಾರಿಗೂ ಗೊತ್ತಿಲ್ಲ. ಆ ರೂಪದಲ್ಲಿ ಹೋಗಿ ಅದು ತೊಂದರೆ ಕೊಡುವುದಕ್ಕೆ ಪ್ರಾರಂಭಿಸುತ್ತೆ. ಹಾಗಾಗಿ ಸಂಕಲ್ಪ ವಿಧಿ ವಿಲಾಸದಲ್ಲಿ ಪ್ರತಿಯೊಬ್ಬರು ನಮ್ಮ ಭಾವನೆ ಬಹಳ ಮುಖ್ಯ. ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರೆ. ಆ ಭಾವನೆಯಿಂದ ನಾವು ಅವರನ್ನು ಸಂತುಷ್ಟಿಗೊಳಿಸಬೇಕಾಗುತ್ತೆ. ಸಂತುಷ್ಟಿಗೊಂಡಾಗ ಆತ್ಮಕ್ಕೆ ಶಾಂತಿ ಸಿಕ್ಕಿ ಅದರ ಆಶೀರ್ವಾದ ನಮಗೆ ಲಭಿಸುತ್ತೆ. ಹಾಗಾಗಿ ಇದೆಲ್ಲವೂ ಕೂಡ ಪಿತೃದರ್ಪಣ ವಿಧಿಯಲ್ಲಿ ಬಂದಿರುತ್ತೆ. ಅದೇ ರೀತಿ ವಯಸ್ಸಾದಿ ಸತ್ತಿರ್ತಕ್ಕಂಥವರು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಶ್ರಮ ಚತುರಾಶ್ರಮಗಳನ್ನು ಕಂಡು ಸಂಪೂರ್ಣವಾದ ಆಯಸ್ಕೊಂಡವರು ನೋಡಿ, ಏರಿಕೆ ಮತ್ತು ಇಳಿಕೆ, ಅದೋ ಮತ್ತು ಊರ್ಧ್ವ ಭಾಗಗಳು ಯಾವಾಗಲೂ ಕೂಡ ಯುಗ ಯುಗಾಂತರದಲ್ಲಿ ಬಂದಿರತಕ್ಕಂಥದ್ದು. ಒಂದು ಏರಿಕೆ, ಒಂದು ಇಳಿಕೆ, ಅದೋ ಮತ್ತು ಊರ್ಧ್ವ, ಮೇಲ್ಭಾಗ ಕೆಳಭಾಗ ಅಂತಕ್ಕದ್ದು. ನಮ್ಮ ಶಾರೀರವೂ ಕೂಡ ಮೇಲ್ಭಾಗದಲ್ಲಿ ರಕ್ತ ಪ್ರಚಲನೆ ಆಗುತ್ತೆ, ಮೆದುಳಿನಿಂದ ಮತ್ತೆ ಪಾದಕ್ಕಿಳಿಯುತ್ತೆ, ಪಾದದಿಂದ ಮೇಲಕ್ಕೆ ಹೋಗುತ್ತೆ. ಅದೇ ರೀತಿ ಪ್ರಕೃತಿಯು ಕೂಡ ಪ್ರಕೃತಿಯ ಪರಿಸರದಲ್ಲಿ ಭೂಮಿಯಿಂದ ಮೇಲಕ್ಕೆ ಆವಿಯಾಗಿ ಹೋಗಿರುತ್ತೆ. ಆಮ್ಲಜನಕದ ವಿಸ್ತಾರವಾಗಿರ್ತಕ್ಕಂತಹ ಸಸ್ಯ ಕೋಟಿಗಳು ನಮಗೆ ಕೊಡುತ್ತೆ, ಆದರೆ ಕಾರ್ಬನ್ ಮೇಲಕ್ಕೆ ಹೋಗ್ತಾ ಇರುತ್ತೆ, ವಾಯುಗೋಳದಲ್ಲಿ ಸೇರ್ಕೊಂಡಿರುತ್ತೆ. ಅದೇ ರೀತಿಯಾಗಿ ಆತ್ಮಾವಲೋಕನ ಪ್ರದರ್ಶನಕಾರವಾಗಿರ್ತಕ್ಕಂತಹ ಶಕ್ತಿ ಇರುತ್ತೆ. ಇದೇನು ಮಾಡುತ್ತೆ? ಪ್ರಕೃತಿಯಲ್ಲಿ ವಯಸ್ಸಾಗಿ ನಾಲ್ಕು ಧರ್ಮಗಳನ್ನು ಕಂಡು ಸತ್ತಾಗ ಅದು ತೊಂದರೆ ಕೊಡುವುದಿಲ್ಲ. ಏಕೆಂದರೆ ಅದರ ಭಾವನೆಗಳು ವಯಸ್ಸಾದ ಮೇಲೆ 60 ವರ್ಷ ದಾಟಿದ ಮೇಲೆ ಅದು ಗುರುಪೀಠ ಅಂತ ಹೇಳ್ತಾರೆ ಎಲ್ಲರೂ. ಗುರುಪೀಠ ಅಂದರೆ ಲಿಂಗಪೀಠ, ದೇವರಿಗೆ ಸಮಾನ. ಮಕ್ಕಳು ಕೂಡ ದೇವರಿಗೆ ಸಮಾನ. ಕೊನೆಗೆ ವಯಸ್ಸಿನವರು 80, 90, 100 ವರ್ಷದವರು ಕೂಡ ದೇವರಿಗೆ ಸಮಾನ ಅಂತ. ಏನಕ್ಕೆಂದರೆ ಅವರ ಭಾವನೆಗಳ ಅರಿಷಡ್ರುಗಳು ನಶಿಸುತ್ತೆ. ಭಾವ ಇದು ಅರ್ಥಸ್ಪೂರ್ಣವಾಗಿರುತ್ತೆ. ಹಾಗಾಗಿ ಅವರಿಗೆ ಮೋಕ್ಷ ಸೇರುವಂತಹ ಸಾಧ್ಯತೆ ಇರುತ್ತೆ. ಅವರ ಭಾವನೆಗಳಲ್ಲಿ ಅಂತಹ ದೃಢವಾಗಿರ್ತಕ್ಕಂಥ ವಿಕಾರವಾಗಿರ್ತಕ್ಕಂತಹ ಶಕ್ತಿ ಇರುವುದಿಲ್ಲ, ಸದ್ವೈತ ಶಕ್ತಿ ಇರುತ್ತೆ ಅಂತ ಹೇಳುತ್ತೆ. ಹಾಗಾಗಿ ಅಂಥವರಲ್ಲಿ ಅಪರೂಪದ ಕಾಡಾಟ ನಾವು ಸ್ಮರಿಸಬೇಕಾಗುತ್ತೆ. ಜಗತ್ತಿಗೆ ಈ ದೊಡ್ಡ ಶಕ್ತಿ ಅಂದರೆ ತಾಯಿ ಮತ್ತು ತಂದೆ. ಈ ಪ್ರಪಂಚಕ್ಕೆ ಮೊದಲನೇ ದೇವರು ಪ್ರಕೃತಿಯಾದರೆ ಎರಡನೆಯ ಈ ಸೃಷ್ಟಿಯ ಮೂಲ ಕರ್ತುಗಳು ತಾಯಿ ತಂದೆಗಳು. ತಾಯಿ ತಂದೆಗಳ ಸಮಾಗತತ್ವದಲ್ಲಿ ನಾವೆಲ್ಲರೂ ಕೂಡ ಅವರ ಪಂಚಭೂತಗಳಲ್ಲಿ ಲೀನಾದಾಗ ನಾವೇನೇನೋ ಪ್ರತಿ ವರ್ಷವೂ ಕೂಡ ಸ್ನೇಹಿತರಲ್ಲಿ, ಹೆಂಡತಿ ಮಕ್ಕಳಲ್ಲಿ, ಸಂಬಂಧಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ, ನಮ್ಮ ಉದ್ಯೋಗಕರ್ತಗಳಲ್ಲಿ ನಮ್ಮ ನಮ್ಮ ಭವಿಷ್ಯೋತ್ತರಗಳನ್ನು ಹಂಚ್ಕೊಳ್ತೀವಿ. ಆದರೆ ಈ ಸಂದರ್ಭದಲ್ಲಿ 15 ದಿವಸಗಳಲ್ಲಿ ಪಿತೃಗಳಿಗೆ ಶ್ರಾದ್ದವನ್ನು ಕೊಟ್ಟಿದ್ದೆ ಆದರೆ ನಮ್ಮ ಭಾವನೆ ಅವರಲ್ಲಿ ಸೇರಿ ನಾವು ಸೇವಿಸುವಂತಹ ಆಹಾರಾದಿಗಳ ಅಭಿರುಚಿಗಳ ಪಕ್ವನ್ನಗಳು ಅವರಿಗೆ ನಾವೊಂದು ಕೊಡುಗೆಯಾಗಿ ಕೊಟ್ಟಾಗ ಸಂಕಲ್ಪ ಬಹಳ ಮುಖ್ಯ. ಈ ಸಂಕಲ್ಪಕ್ಕೆ ನಾವು ಹೋದಾಗ ಅವರ ಆತ್ಮವು ಖಂಡಿತ ಬರುತ್ತಾ? ಖಂಡಿತ ಬರುತ್ತೆ. ಹಾಗಾದರೆ ನಾವು ಯಾವುದೋ ಒಂದು ಭಾಷೆಯನ್ನು ಇಲ್ಲಿ ಓದುತ್ತೀವಿ, ಅದು ಮೆದುಳಿನಲ್ಲಿ ಕ್ರೋಢೀಕರಣ ಆಗಿರ್ತದೆ. ಮೆದುಳಿನಲ್ಲಿ ಕ್ರೋಢೀಕರಣ ಆಗಿರ್ಬೋದು, ನಮ್ಮ ಯಾರ ಕಣ್ಣಿಗೆ ಕಾಣಲ್ಲ. ಹೆಂಗಿದೆ ಈ ಮನುಷ್ಯ ನೋಡಿದ ಕ್ಷಣಕ್ಕೆ ಇವರು ಎಲ್ಲ ಭಾಷೆಗಳನ್ನು ಕಲ್ತಿದ್ದಾರಾ, ಎಲ್ಲ ವಿಚಾರವನ್ನು ಕಲ್ತಿದ್ದಾರಾ ಅಂತ ಯಾವುದೂ ಗೊತ್ತಾಗಲ್ಲ, ರೂಪ ಮಾತ್ರ ಕಾಣುತ್ತೆ. ಅದೇ ರೀತಿಯೇ ಅವರು ಬಂದು ನಾವು ಕೊಟ್ಟಿರ್ತಕ್ಕಂತಹ ಶ್ರಾದ್ದವನ್ನು, ತರ್ಪಣವನ್ನು ನಮ್ಮ ಭಾವ ಮತ್ತು ಭಕ್ತಿಗಳ ಅಂಕುಶಾರ್ಪಣದಲ್ಲಿ ಒಂದು ಜಾಲವಿದೆ, ಅದು 18 ವಿಭಾಗೀಕರಣ ಇದೆ. ಆಗಾಗ ಅವರು ಪಡೆದುಕೊಂಡು ಹೋಗ್ತಾರೆ. ಪಡೆದುಕೊಂಡು ಹೋಗಿ ಅವರು ನಮ್ಮ ಏನು ಕಷ್ಟ ಕಾರ್ಪಣ್ಯಗಳು, ಅನೇಕ ಶುದ್ರ ಶಕ್ತಿಗಳ ಪವಾಡಗಳು, ಕೆಟ್ಟ ಶಕ್ತಿಗಳಿರುತ್ತಲ್ಲ, ಅವರ ಆಶೀರ್ವಾದ ಯಾವಾಗ ಸುಭಿಕ್ಷವಾಗಿರುತ್ತೋ ಅವರ ಮನೆ ಸುಭಿಕ್ಷವಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಇಂದಿನ ಕಾಲಘಟ್ಟದಲ್ಲಿ ಒಂದು ಶಾಸ್ತ್ರವಿತ್ತು, ಅಗ್ರಪ್ರಿಯಹಂ ಸೂರ್ಯ, ನೈವೇದ್ಯ ಪ್ರಿಯಹಂ ಗಣಪತಿ, ಜಲಪ್ರಿಯಹಂ ಶಿವಹೋ, ಅಲಂಕಾರ ಪ್ರಿಯಹೋ ಮಹಾವಿಷ್ಣು ಅಂತ, ವಿಷ್ಣು ಅಂತ. ಅದಕ್ಕೆ ಒಂದೊಂದು ಶಕ್ತಿ ಪ್ರಕೃತಿಯಲ್ಲಿ ತಾಣವಾಗುತ್ತೆ. ಒಂದು ಪ್ರಕೃತಿಯ ಶಕ್ತಿ, ನಾವು ರೂಪಗಳನ್ನು ಹಲವಾರು ಕೊಟ್ಟಿರಬಹುದು, ಅದರಲ್ಲಿ ಶಕ್ತಿ ಮುಖ್ಯ. ಅದರದ ಒಂದು ಎನರ್ಜಿ ಅಂದರೆ ಒಂದು ಸಾಂಕೇತವಾಗಿರ್ತಕ್ಕಂತಹ ಶಕ್ತಿ ಪ್ರಬುದ್ಧಮಾನವಾಗಿರುತ್ತೆ. ಹಾಗಾಗಿ ಇದು ಸಂದೇಶವಾಗಿರ್ತಕ್ಕಂಥದ್ದು. ನಮ್ಮ ಭಾರತೀಯ ಮಹಾ ಮಹಾ ಜ್ಞಾನಿಗಳು ಕೂಡ ನಡೆಸ್ಕೊಂಡು ಬಂದಿರತಕ್ಕಂತಹ ಪಿತೃಶ್ರದ್ಧಗಳು, ತರ್ಪಣ ವಿಧಿಗಳು ಯಾರ ಮನೆಯಲ್ಲಿ ನಡೆಯುತ್ತೋ ಅವರ ಮನೆ ಸುಭಿಕ್ಷವಾಗುತ್ತೆ. ಇದು ಬಹಳ ಒಳ್ಳೆಯದು, ಬಹಳ ಉತ್ತಮವಾಗಿರ್ತಕ್ಕಂತಹ ಅಮಾವಾಸ್ಯೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಮ್ಮ ಮನುಷ್ಯ ಜನ್ಮದ ಪ್ರತಿಯೊಬ್ಬರೂ ಕೂಡ ಈ ಶ್ರದ್ಧವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ನಾವೇನೇನೋ ಕೊಡುಗೆಗಳನ್ನು ನಾವು ಕೊಡ್ತೀವಿ, ಆದರೆ ತಾಯಿ, ತಂದೆ, ತಾತ, ಮುತ್ತಾತಿರ, ಅವರ ತಂದೆ, ಅವರ ತಂದೆ, ಅವರ ತಂದೆ, ಈ ಪ್ರಕೃತಿಯ ಮೊದಲನೇ ತಂದೆ, ಪ್ರಕೃತಿಯ ಸೃಷ್ಟಿಯ ತಂದೆ ರಜೋಗುಣಂ ಬ್ರಹ್ಮ ಅಂತೀವಿ. ನಮಗೊಬ್ಬರು ತಂದೆ ಬೇಕಲ್ಲ, ನಮ್ಮ ತಾತ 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 ತಾತೆ ಅವರೇ ಬ್ರಹ್ಮ. ಅದಕ್ಕೆ ಒಂದು ನಾಮಕರಣ ಮಾಡಿದ್ದಾರೆ, ಬ್ರಹ್ಮ ರಜೋಗುಣಕಂ ಬ್ರಹ್ಮ, ಸತ್ವಗುಣಂ ಮಹಾವಿಷ್ಣು, ತಮೋಗುಣಕಂ ಮಹಾಶಿವ ಅಂತಹ. ಆದರೆ ಈ ಶ್ರದ್ಧವನ್ನು ನಾವೆಲ್ಲ ಕೊಡಬೇಕಾಗುತ್ತೆ. ಇವೆಲ್ಲವೂ ಕೂಡ ಭಕ್ತಿ ಪ್ರಭಾವದಲ್ಲಿರ್ತಕ್ಕಂಥ ಸಿಂಚನಗಳು ಎಂತಕ್ಕದ್ದನ್ನು ಹೇಳುತ್ತಾ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಪ್ರಕೃತಿಯನ್ನು ಪ್ರಾರ್ಥನೆ ಮಾಡಿ ಪಿತೃದೇವತೆಗಳನ್ನು ಪ್ರಾರ್ಥನೆ ಮಾಡಿಕೊಂಡು ನಮಿಸ್ತಾ ಇದ್ದೀವಿ.